ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಎಂಟನೇ ಮನೆ ಬಗ್ಗೆ ತಿಳ್ಕೊಳ್ಳೋಣ, ಸಿಂಪಲಾಗಿ ತಿಳ್ಕೊಳ್ಳೋಣ. ಎಂಟನೇ ಮನೆ ಕಷ್ಟದ ಮನೆ ಅಂತ ಕರಿತೀವಿ, ಕಷ್ಟಗಳ ಮನೆ. ಜೀವನದಲ್ಲಿ ತಪ್ಪು ಮಾಡದೇ ಇದ್ದರೂ ಕಷ್ಟ ಬರ್ತಕ್ಕಂಥದ್ದು ಎಂಟು. ನಾವೇನು ತಪ್ಪು ಮಾಡಿಲ್ಲ, ನಾವು ಇನ್ನೊಬ್ರಿಗೆ ಹೊಡೆದಿಲ್ಲ, ಬೈದಿಲ್ಲ, ಎಂಟಿರುತ್ತೆ. ಏನೋ ಜಾಬಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ, ಸುಮ್ಮನೆ ಅಪವಾದ ಆಗ್ತಾರೆ, ಎಂಟಿರುತ್ತೆ. ಸುಮ್ಮನೆ ಅವಮಾನ ಮಾಡ್ತಾರೆ, ಎಂಟಿರುತ್ತೆ. ಅಥವಾ ಎಲ್ಲೋ ಒಂದು ಸ್ಪರ್ಧೆಗೆ ಸ್ಪರ್ಧೆ ಮಾಡೋಕ್ಕೆ ಹೋಗ್ತೀವಿ, ಯಾವುದಾದ್ರೂ ಕೆ ಆಟದಲ್ಲೋ ಇನ್ನೊಂದರಲ್ಲೋ ಮತ್ತೊಂದರಲ್ಲೋ ರಿಜೆಕ್ಷನ್ ಆಗುತ್ತೆ, ಸಮಸ್ಯೆ ಆಗುತ್ತೆ. ಈ ಎಂಟನೇ ಮನೆ ಯಾರಿಗೆ ಆ್ಯಕ್ಟಿವೇಟ್ ಆಗುತ್ತೆ ಜಾತಕದಲ್ಲಿ ಅಂದರೆ ದಶಾಭುಕ್ತಿಗಳಲ್ಲಿ, ಅದು ಯಾವ ಪ್ಲ್ಯಾನೆಟ್ ಬೇಕಾದರೂ ಆಗಿರಲಿ. ಸ್ವಲ್ಪ ಪಾಪಗ್ರಹಗಳು ಕೂತ್ಕೊಂಡ್ರೆ ಸ್ವಲ್ಪ ಪೆಟ್ಟು ಜಾಸ್ತಿ ಅಂತ ಹೇಳ್ತಾರೆ, ಶುಭಗ್ರಹಗಳು ಕೂತ್ಕೊಂಡ್ರೆ ಸ್ವಲ್ಪ ಪೆಟ್ಟು ಕಡಿಮೆ. ಎಂಟನೇ ಮನೆ ಯಾವ್ಯಾವ ವ್ಯಕ್ತಿಗೆ ರನ್ ಆಗುತ್ತೆ ಆ ವ್ಯಕ್ತಿಗೆ ಸುಮ್ಮ ಸುಮ್ಮನೆ ಕಷ್ಟಗಳು ಹುಡಿಕೊಂಬರುತ್ತೆ. ಯಾಕೆಂದರೆ ಹಿಂದಿನ ಜನ್ಮದ ಕರ್ಮ, ಪರ್ಸನಲ್ ಕರ್ಮಕ್ಕೆ ಒಂದು ಶಿಕ್ಷೆ ಇದ್ದರೆ ಹಿಂದಿನ ಜನ್ಮದ ಶಿಕ್ಷೆಗೆ ಒಂದು ಕೆಟ್ಟ ಕೆಟ್ಟ ಫಲಗಳಿಗೆ ಇಲ್ಲೊಂದು ಫಲ ಬರ್ತಕ್ಕಂಥದ್ದು ಈ ಜನ್ಮದಲ್ಲಿ. ಎಂಟನೇ ಮನೆ ಎಂಟನೇ ಮನೆ ಸಾವಿನ ಮನೆ ಅಂತಲೂ ಕೂಡ ಕರೀತಾರೆ. ಎಂಟನೇ ಮನೆ ಲಾಂಗ್ ಟರ್ಮ್ ಕಾಯಿಲೆ, ಡಿಸೀಸ್ ಕೊಡ್ತಕ್ಕಂಥ ಒಂದು ಮನೆ ಆಗುತ್ತೆ ಅದು. ಸೊ ಎಂಟನೇ ಮನೆ ಯಾವಾಗ ನಡೆಯುತ್ತೆ? ಒಳ್ಳೆಯವ್ರ ಬಗ್ಗೆ ತಪ್ಪು ತಿಳ್ಕೊತೀವಿ. ಈ ತಪ್ಪು ತಿಳುವಳಿಕೆ ಅಂತ ಮನುಷ್ಯ ಎಲ್ಲಾಗ್ತಾನೆ ಅಲ್ಲಿ ಏಯ್ಟ್ ತೌಸ್ ಆ ವ್ಯಕ್ತಿಗೆ ಜಾಸ್ತಿ ಇರುತ್ತೆ. ಏಯ್ಟ್ ತೌಸ್ ಇಟ್ಟಾಗಿರುತ್ತೆ, ಗ್ರಹಗಳು ತೊಗೊಂಡಿರುತ್ತೆ, ದಶಾಭುಕ್ತಿಗಳಲ್ಲಿ ರನ್ ಆಗ್ತಾ ಇರುತ್ತೆ. ಸೊ ಈ ರೀತಿ ಒಂದು ಸಮಸ್ಯೆನ ಸೊ ತಗೋಬೇಕಾಗತ್ತೆ. ಆ ಏಯ್ಟ್ ತೌಸ್ ಯಾರಿಗೆ ನಡೀತಾ ಇರತಕ್ಕಂಥದ್ದು ಅವರಿಗೆ. ಸೊ ಇಲ್ಲೇನು ಅಂದರೆ ಈ ತಪ್ಪು ತಿಳುವಳಿಕೆ ಹೆಂಗಾಗತ್ತೆ? ಬೆಸ್ಟ್ ಎಕ್ಸಾಂಪಲ್ಲು ರಾಮಾಯಣ. ರಾಮಾಯಣದಲ್ಲಿ ರಾಮ ದೇವರು ಮೈಂಡಲ್ಲಿ ಇಟ್ಕೊಂಬಿಡಿ ಇದನ್ನು. ಆದರೆ ಎಷ್ಟೋ ಜನಕ್ಕೆ ಡೌಟ್ ಏನು ಗೊತ್ತಾ, ರಾಮ ಹೆಂಗೆ ದೇವರಪ್ಪ? ರಾಮ ಶಿವನ ಪೂಜೆ ಮಾಡಿದ್ದಂತೆ, ರಾಮ ಸ್ವಂತ ಹೆಂಡ್ತಿ ಯಾರೋ ಸೀತೆ ಮೇಲೆ ಅನುಮಾನ ಪಟ್ಬಿಟ್ಟ. ಇವೆರಡು ಕಾರಣದಿಂದ ಎಷ್ಟೋ ಜನರ ಮನಸ್ಸಲ್ಲಿ ಏನಾಗುತ್ತೆ ಅಂದರೆ ರಾಮ ನಿಜವಾಗ್ಲೂ ದೇವರ ದೇವರ ಅಂತ ಬರುತ್ತೆ ಮನಸ್ಸಲ್ಲಿ. ಕ್ಲಾರಿಟಿ ಕೊಡ್ತಾ ಇದ್ದೀವಿ, ಕೇಳ್ಕೊಳ್ಳಿ. ಶಾಸ್ತ್ರದಲ್ಲಿ ಒಳ್ಳೆ ಬುದ್ಧಿ ಯಾರಿಗಿರುತ್ತೆ ರಾಮಾಯಣ ಕರೆಕ್ಟಾಗಿ ಅರ್ಥ ಆಗುತ್ತೆ. ದುಷ್ಟಬುದ್ಧಿ ಯಾರಿಗಿರುತ್ತೆ ಅವ್ರಿಗೆ ಅರ್ಥ ಆಗಲ್ಲ. ಇನ್ನೊಂದು ದಡ್ಡ ಬುದ್ಧಿ. ಈ ಮೂರು ಫಿಲ್ಟರ್ ಆಗುತ್ತೆ: ದಡ್ಡ ಬುದ್ಧಿ, ದುಷ್ಟಬುದ್ಧಿ, ಒಳ್ಳೆ ಬುದ್ಧಿ. ಒಳ್ಳೆ ಬುದ್ಧಿ ಇರೋರಿಗೆ ರಾಮಾಯಣ ಏನು ಅಂತ ಅರ್ಥ ಆಗುತ್ತೆ, ರಾಮ ಭಗವಂತ ಅಂತ ಒಪ್ಕೋತಾರೆ. ದುಷ್ಟಬುದ್ಧಿ ಕೇಳೋದೆಲ್ಲ ಕೇಳ್ತಾರೆ, ಎಲ್ಲನೂ ಚೆನ್ನಾಗಿ ಕೇಳ್ತಾರೆ, ಆದರೆ ಲಾಸ್ಟಿಗೆ ತಿಳ್ಕೊಳ್ಳೋದೆಲ್ಲ ತಪ್ಪು ತಿಳುವಳಿಕೆ ದುಷ್ಟಬುದ್ಧಿ ಇರೋರು. ದಡ್ಡ ಬುದ್ಧಿ ಇರೋರ್ಗೆ ಅರ್ಥ ಆಗಲ್ಲ, ಎಲ್ಲ ಮಿಕ್ಸ್ಡು, ರಜಸಿಕ ಕ್ಯಾರೆಕ್ಟರ್ ಅಂತ ಹೇಳ್ತೀವಿ ದಡ್ಡ ಬುದ್ಧಿ ಅಂದರೆ. ಸೊ ಇಲ್ಲಿ ರಾಮ ಶಿವನ ಪೂಜೆ ಮಾಡ್ದ, ಹೌದು. ಯಾಕೆ? ಜಗತ್ತಿನ ದೃಷ್ಟಿನಲ್ಲಿ, ದೇವರ ದೃಷ್ಟಿನಲ್ಲ. ಭಗವಂತನ ಗೊತ್ತು ಶಿವನೊಳಗಡೆ ನಾನು ನಾನೇ ಕೂತಿರೋದು ಒಳಗಡೆ ಅಂತ, ಎನರ್ಜಿ ತುಂಬೋದು ನಾನೇ.
ಅವನಿಂದ ಒಳ್ಳೇದು ಮಾಡಿಸೋದು ನಾನೇ, ಎಲ್ಲದಕ್ಕೂ ವಿಷ್ಣುನೇ ಕಾರಣ, ವಿಷ್ಣುನೇ ರಾಮನ ಅವತಾರ. ಇಲ್ಲಿ ಶಿವನ ಪೂಜೆ ಮಾಡಿದ್ದು ಒಂದು ಮಾಯೆ. ಏನಕ್ಕೆ ಅಂದರೆ ದುಷ್ಟರ ಸಂಹಾರಕ್ಕಾಗಿ, ದುಷ್ಟರ ಸಂಹಾರಕ್ಕಾಗಿ ಮೈಂಡಲ್ಲಿ ಇಟ್ಕೊಂಬಿಡಿ. ಯಾಕಂದರೆ ಈ ಒಂದು ಪಾಯಿಂಟಿಂದ ದುಷ್ಟರೇನಾಗ್ತಾರೆ ಅಂದರೆ ರಾಮ ದೇವರಲ್ಲ ಅಂತ ನಂಬ್ಕೊಂಡ್ಬಿಡ್ತಾರೆ. ಇಷ್ಟೇ, ಅಯ್ಯ ರಾಮ ದೇವರು ಅಂತಾರೆ, ಮತ್ತು ಶಿವನ ಯಾಕೆ ಪೂಜೆ ಮಾಡಬೇಕಿತ್ತು ನೋಡಿ, ಬತ್ತು ತಪ್ಪು ತಿಳುವಳಿಕೆ. ಆ ಯಾರು ತಿಳ್ಕೊತಾರೆ ಈ ರೀತಿ, ಹೋಯ್ತು ನಿನ್ನ ಜೀವನ ಅಂತ. First point. ಎರಡನೇದು, ಸೀತೆನ ಅನುಮಾನಪಟ್ಟ. ರಾಮ ದೇವ್ರಿಗೆ ಗೊತ್ತಿಲ್ವೇನ್ರಿ ಯಾರು ಪವಿತ್ರ ಅಂತ? ಗೊತ್ತು. ಯಾಕೆಂದರೆ ಭಗವಂತ ತೋರಿಸಿದ್ದು ಸೀತೆ ಎಷ್ಟು ಪವಿತ್ರಳು ಅಂತ ತೋರ್ಸೋದಿಕ್ಕಷ್ಟೇ ಮಾಡಿದ್ದ ಹೊರತು ತನ್ನ ಹೆಂಡತಿ ಮೇಲೆ ಅನುಮಾನ ಪಟ್ಟಿದ್ದಲ್ಲ. ಇದನ್ನು ಯಾರು ತಪ್ಪು ತಿಳ್ಕೊತಾರೆ? ದುಷ್ಟಬುದ್ಧಿ. ಯಾರಲ್ಲಿ ದುಷ್ಟಬುದ್ಧಿ ದಡ್ಡಬುದ್ಧಿ ಇರುತ್ತೆ, ಇವೆರಡು ಪಾಯಿಂಟ್ನ ನೆಗೆಟಿವ್ ತಿಳ್ಕೊಂಡು ತಮ್ಮ ಜೀವನದಲ್ಲಿ ಏನಕ್ಕೆ ಕೆಟ್ಟದಾಗತ್ತೆ ಅಂದರೆ, ರಾಮ ದೇವರಲ್ಲ ಮತ್ತು ದೇವರಾಗಿದ್ರೆ ಯಾಕೆ ಅನುಮಾನ ಪಟ್ಟ ಅಂತ ಅವನ ಒಳ್ಳೆಯ ಗುಣಗಳನ್ನ ದುಷ್ಟರು ಅಳವಡಿಸ್ಕೊಳ್ಳಲ್ಲ. ದುಷ್ಟರು ಯಾವಾಗ ಅಳವಡಿಸ್ಕೊಳ್ಳಲ್ಲ, ಸರ್ವನಾಶ ಆಗಲಿ ಅಂತ ಭಗವಂತ ಮಾಡಿತ್ತು. ಸಿಂಪಲ್ ಮ್ಯಾಟ್ರ್ ಇದೆಲ್ಲ, ಸಿಂಪಲ್ ಮ್ಯಾಟ್ರು. ದುಷ್ಟರಿಗೋಸ್ಕರ ಮಾಯ ಇಟ್ಟಿರ್ತಕ್ಕಂಥದ್ದು. ಆದರೆ ಒಳ್ಳೆ ಸಜ್ಜನರು ಅಂತ ಯಾರ್ಯಾರು ಇದ್ದೀರಾ, ಕರೆಕ್ಟಾಗಿ ತಿಳ್ಕೊಬೇಕು ರಾಮಾಯಣ. ಯಾವತ್ತು ರಾಮಾಯಣ ತಪ್ಪು ತಿಳ್ಕೊಂಡ್ರೆ ಜೀವನದಲ್ಲಿ ಕೆಟ್ಟದ್ರ ಮೇಲೆ ಕೆಟ್ಟದ್ದಾಗತ್ತೆ. ಯಾಕೆಂದರೆ ರಾಮಾಯಣ ತಪ್ಪು ತಿಳ್ಕೊಂಡ್ರೆ ನಮ್ಮಲ್ಲಿ ಒಳ್ಳೆ ಗುಣ ಬರೋಕ್ಕೆ ಸಾಧ್ಯನೇ ಇಲ್ಲ, ಒಳ್ಳೆ ಗುಣ ಯಾವತ್ತೂ ಬರೋದೂ ಇಲ್ಲ. ಯಾಕೆಂದರೆ ರಾಮಾಯಣ ಭಗವಂತ ಏನಕ್ಕೆ ತೋರಿಸ್ತಾ? ನಮ್ಗಳಿಗೋಸ್ಕರ. ಜೀವನದಲ್ಲಿ ಹೆಂಗೆ ಬದುಕಬೇಕು, ಹೆಂಗೆ ಒಳ್ಳೆ ಗುಣ ಬೆಳೆಸ್ಕೋಬೇಕು ಅದಕ್ಕೆ ತೋರಿಸ್ತಾ. ಕೆಲವೊಂದು ಮಾಯೆಗಳಿಟ್ಟ. ಇದೆಲ್ಲ ಕೇಳ್ಬಿಟ್ಟು ದುಷ್ಟರಿಗೆ ಏನಾಗ್ಬಿಡುತ್ತೆ ಅಂದರೆ ರಾಮನ ಮೇಲೆ ಭಕ್ತಿ ಬಂದ್ಬಿಡುತ್ತಂತೆ. ಏ ದೇವ್ರು ಎಷ್ಟು ಒಳ್ಳೆಯವನು, ನಾನು ಆ ಥರ ಇರಬೇಕು ಅಂತ. ದುಷ್ಟ ಸ್ವಭಾವ ಯಾವತ್ತು ದುಷ್ಟ ಸ್ವಭಾವನೇ. ಆವಿನ ಸ್ವಭಾವ ಏನು? ಕಚ್ಚೋದೆ, ವಿಷನೇ, ಅದು ಚೇಂಜ್ ಆಗಲ್ಲ. ಚೇಂಜ್ ಆಗಬಾರ್ದು ಏನಾಗಬೇಕು? ತಪ್ಪು ತಿಳುವಳಿಕೆ ಆಗಬೇಕು. ಸೊ ಅದಕ್ಕೋಸ್ಕರ ಆ ತಪ್ಪು ತಿಳುವಳಿಕೆ ಜಾತಕದಲ್ಲಿ ಏಯ್ಟ್ ತೌಸ್ ಅಂತ ಕಂಡುಹಿಡಿತೀವಿ. ಯಾವ ವ್ಯಕ್ತಿ ಏಯ್ಟ್ ತೌಸ್ ನಡೀತಾ ಇರುತ್ತೆ, ಆ ವ್ಯಕ್ತಿ ತಪ್ಪು ತಪ್ಪು ತಿಳ್ಕೊಂಡೆ ಜೀವನದಲ್ಲಿ ಹಾಳಾಗೋಗ್ಬಿಡ್ತಾನೆ. ಹುಷಾರಾಗಿರ್ಬೇಕು. ಎಂಟನೇ ಮನೆ ಜನರಲ್ ಕಾನ್ಸೆಪ್ಟು ದುಷ್ಟ ಸ್ವಭಾವ ಆಗಿದ್ರೆ ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಯಾವುದು ಅರ್ಥ ಆಗಲ್ಲ. ಏಕೆಂದರೆ ಕೆಲವೊಂದು ಮಾಯೆಗಳಿಟ್ಟಿದ್ದಾನೆ ದೇವರು, ಒಳ್ಳೆಯವ್ರಿಗೋಸ್ಕರ ಒಳ್ಳೆ ಶಾಸ್ತ್ರಗಳಿಟ್ಟಿದ್ದಾನೆ, ಉದ್ಧಾರ ಆಗೋರು ಅದರಲ್ಲಿ ಆಗ್ತಾರೆ. ಆ ಏಯ್ಟ್ ತೌಸ್ ಯಾರಿಗೆ ಜಾಸ್ತಿ ಜಾಸ್ತಿ ನಡೆಯುತ್ತೆ ಏನೂ ಅರ್ಥ ಆಗಲ್ಲ ಜೀವನದಲ್ಲಿ. ಏಕೆಂದರೆ ಕಷ್ಟ ಅನುಭವಿಸ್ಬೇಕು ಅಂತ ಬರೆದಿಟ್ಟಿರುತ್ತೆ, ಸಿಕ್ಕಾಬಟ್ಟೆ ಕಷ್ಟ ಅನುಭವಿಸ್ತಾರೆ. ತಿಳ್ಕೊಂಡ್ರೆ ಒಳ್ಳೆ ಜೀವ ಆಗಿದ್ರೆ ಆ ಏಯ್ಟ್ ತೌಸ್ ಒಳ್ಳೇದು ಮಾಡ್ಬಿಡುತ್ತೆ. ಏಕೆಂದರೆ ಒಳ್ಳೆಯವ್ರಿಗೂ ಏಯ್ಟ್ ತೌಸ್ ನಡೆಯುತ್ತೆ ವೀಕ್ಷಕರೇ, ಕೆಟ್ಟವ್ರಿಗೂ ಏಯ್ಟ್ ತೌಸ್ ನಡೆಯುತ್ತೆ. ಕೆಟ್ಟವರಲ್ಲಿ ಆ್ಯಕ್ಟಿವೇಟ್ ಆದರೆ ಅದು ಬೇರೆ, ಆದರೆ ಒಳ್ಳೆಯವ್ರಿಗೆ ಆ್ಯಕ್ಟಿವೇಟ್ ಆಯಿತು ಅಂದರೆ ದೇವ್ರ ಬಗ್ಗೆ ಯಾರು ನಂಬಿಕೆ ಇಟ್ಕೋತಾರೆ, ಶಾಸ್ತ್ರಗಳು ಪಕ್ಕ ತಿಳ್ಕೊತಾರೆ, ಆ ಏಯ್ಟ್ ತೌಸ್ ನಿಮಗೇನು ಮಾಡಲ್ಲ, ಆಶೀರ್ವಾದ ಮಾಡುತ್ತೆ. ಏಕೆಂದರೆ ಕಷ್ಟಗಳನ್ನ ಕಷ್ಟದಿಂದನೇ ಒದ್ದೋಡಿಸ್ಬೇಕು ಅಂದರೆ ಒಳ್ಳೆ ಗುಣಗಳನ್ನ ಬೆಳೆಸ್ಕೋಬೇಕು. ಒಳ್ಳೆ ಗುಣಗಳನ್ನ ಬೆಳೆಸ್ಕೋಬೇಕು ಅಂದರೆ ಏನಿರಬೇಕು ಮನುಷ್ಯನಲ್ಲಿ? ನಂಬಿಕೆ, ದೇವರ ಮೇಲೆ ನಂಬಿಕೆ ಇರಬೇಕು. ಆ ನಂಬಿಕೆ ಬಂತ ಆ ಏಯ್ಟ್ ತೌಸ್ is exit. ಭಗವಂತನೇ ಹೇಳಿರ್ತಕ್ಕಂಥದ್ದು ಶಾಸ್ತ್ರದಲ್ಲಿ, ಯಾವ ಗ್ರಹನೂ ಏನೂ ಮಾಡಲ್ಲ ಒಳ್ಳೆ ಗುಣನ ಅಳವಡಿಸ್ಕೊಂಡ್ರೆ. ಆ ಒಳ್ಳೆ ಗುಣ ಅಳವಡಿಸ್ಕೋಬೇಕು ಅಂದರೆ ನಾವು ಒಳ್ಳೆಯವ್ರನ್ನ ಹೊಗಳ್ಬೇಕೋ ಬೇಡವೋ, ದೇವ್ರನ್ನ ಹೊಗಳ್ಬೇಕೋ ಬೇಡವೋ? ತಪ್ಪು ತಿಳುವಳಿಕೆ ಬಂತು ಅಂದರೆ ಎಲ್ಲ ಹೋಯ್ತು. ತಪ್ಪು ತಿಳುವಳಿಕೆ ಯಾರಲ್ಲಿದೆ ಅವರೆಲ್ಲ ಕೆಟ್ಟ ಗುಣಗಳು ಇರುತ್ತೆ, ತುಂಬ ಸ್ವಾರ್ಥ ಜಾಸ್ತಿ, ಆಸೆ ಜಾಸ್ತಿ, ಎಂಜಾಯ್ ಮಾಡಬೇಕು, ಲಕ್ಸುರಿಯಾಗಿರಬೇಕು. ತಪ್ಪು ತಿಳುವಳಿಕೆ ಅಂತ ಇರ್ತಕ್ಕಂಥದ್ದು ಇದೆಲ್ಲ ಇದೆಲ್ಲ ಏಯ್ತ್ ಹೌಸು. ಈ ಏಯ್ತ್ ಹೌಸ್ ಜೊತೆ ಯಾವಾಗ ಫಿಫ್ತ್ ಹೌಸ್ ಸೇರಿಸುತ್ತೆ, ಕಂಪ್ಲೀಟ್ ಎಂಜಾಯ್ಮೆಂಟ್ ಕಡೆ ಎಳೆಯುತ್ತೆ. ಹನ್ನೆರಡು ಸೇರ್ಕೊತಂದ್ರೆ ಮುಗೀತು ಕತೆ. ಆ ವ್ಯಕ್ತಿನ ಕಂಪ್ಲೀಟು ಆಸೆ ಒಳಗೆ ಹಾಕಿ ಬದುಕಿರೋವರೆಗೂ ಮೆರೆಯೋದು ಮೆರೆಯೋದು ಮೆರೆಯೋದು, ಒಂದೇ ಸಲ ಗುಂಡಿಲಿ ಮುಚ್ಚೋಗೋದು ಎಂಡಿಂಗಲ್ಲಿ. ಈ ರೀತಿ ಬರ್ತಕ್ಕಂಥದ್ದೆಲ್ಲ ಏಯ್ತ್ ಹೌಸ್. ಏಯ್ತ್ ಹೌಸು ಕಷ್ಟಗಳನ್ನೂ ಕೊಡುತ್ತೆ, ತಪ್ಪು ತಿಳ್ಕೊಂಡ್ರೆ ಕುತ್ಕೆನೇ ತೆಗೆದು ಬಿಡುತ್ತೆ. ಕಷ್ಟದ ಮೇಲೆ ಕಷ್ಟದ ಮನೆ ತಪ್ಪು ತಿಳುವಳಿಕೆ ಬಂದರೆ ತುಂಬ ಡೇಂಜರಸ್ ಅಂತ ಹೇಳ್ತೀವಿ ಏಯ್ತ್ ಹೌಸ್. ಏಯ್ತ್ ಹೌಸು ಸೈಲೆಂಟಾಗಿರಬೇಕು ಜೀವನದಲ್ಲಿ, ಟೆನ್ಷನ್ ಇಟ್ಕೊಳ್ಳೋಕೆ ಹೋಗಬಾರ್ದು, ಡಿಪ್ರೆಷನ್ ಆಗಬಾರ್ದು, ಯಾರನ್ನೂ ಬೈಯೋಕೆ ಹೋಗಬಾರ್ದು, ಸುಮ್ಮ ಸುಮ್ಮನೆ ತಪ್ಪು ತಿಳ್ಕೊಂಡು ಇದು ಮಾಡೋಕ್ಕೆ ಹೋಗಬಾರ್ದು. ಮಾಡಿದ್ರ ನಿಮಗೆ ಇದ್ದಿದ್ದೇ ಪೆಟ್ಟು. ಏಯ್ತ್ ಹೌಸ್ ನಡಿಬೇಕಾದ್ರೆ ಯಾರು ಸೈಲೆನ್ಸ್, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನನಗೆ ಎಂಟನೇ ಮನೆ ನಡೀತಾ ಇದೆ, ಸುಮ್ಮನೆ ಇದ್ಬಿಡೋಣ ಜೀವನದಲ್ಲಿ, ಸುಮ್ಮನೆ ಇದ್ಬಿಡೋಣ. ಎಷ್ಟು ಒಳ್ಳೇದಾಗುತ್ತೆ ಅಂದರೆ ವ್ಯಕ್ತಿಗೆ, ಆ ವ್ಯಕ್ತಿಗೆ ಮಾತ್ರ ಗೊತ್ತಾಗುತ್ತೆ. ಆದರೆ ನಾವುಗಳು ಇವತ್ತು ಕಲಿಯುಗದಲ್ಲಿ ಏನು ಅಂದರೆ ದುರ್ಬಲ ಮನಸ್ಸು, ಯಾರಾದರೂ ಅಂದರೆ ತಡ್ಕೊಳ್ಳಲ್ಲ, ಏಯ್ ಅಂತ ಹೋಗ್ತೀವಿ. ಇನ್ನು ದೇವ್ರ ಬಗ್ಗೆ ಹೆಂಗೆ ನೆನ್ಪಿಟ್ಕೋಬೇಕು, ರಾಮಾಯಣ ಹೆಂಗೆ ನೆನ್ ನೆನ್ಪಿಟ್ಕೋಬೇಕು? ಅಸ್ಟ್ರಾಲಜಿ ಇಂಡಿಕೇಶನ್ ಮಾಡುತ್ತೆ ವೀಕ್ಷಕರೇ, ಹಿಂಗಿದ್ರೆ ಹಿಂಗಿರುವಂತ ಸಖತ್ತಾಗಿಳುತ್ತೆ. ಮತ್ತು ಏಯ್ತ್ ಹೌಸು ಎಜುಕೇಷನಲ್ಲೂ ಅಬ್ಸ್ಟೇಕಲ್ ಕೊಡುತ್ತೆ, ಜಾಬಲ್ಲೂ ಅಬ್ಸ್ಟೇಕಲ್, ದುಡ್ಡಲ್ಲೂ ಅಬ್ಸ್ಟೇಕಲ್. ಏಯ್ಟ್ ಹೌಸ್ ಯಾರಿಗೆ ನಡೆಯುತ್ತೆ? ದುಡ್ಡೇ ಉಳಿಯಲ್ಲ ಅವ್ರ ಹತ್ರ, ಕಿತ್ಕೊಂಡು ಹೊರ್ಟೋಗ್ತಿರುತ್ತೆ, ಸುಮ್ಮ ಸುಮ್ಮನೆ ಕಿತ್ಕೊಂಡು ಹೋಗುತ್ತೆ, ಬರೀ ಕಿತ್ಕೊಂಡು ಹೋಗೋದಲ್ಲ. ಐನೂರು ರೂಪಾಯಿ ಕೊಡೋ ಜಾಗದಲ್ಲಿ ಒಂದೂವರೆ ಸಾವಿರ ಕೊಟ್ಬಿಟ್ಟಿರ್ತಾರೆ. ಇದು ಈ ಕತೆ. ಏಯ್ಟ್ ಹೌಸು ಸಮಸ್ಯೆ ಸ್ಥಾನ ಅಂತ ಹೇಳ್ತೀವಿ. ಅಥವಾ ಯಾರಿಗೋ ಒಬ್ಬರಿಗೆ ದುಡ್ಡಿನ ಅವಶ್ಯಕತೆ ಇರುತ್ತೆ, ನಮ್ಮ ಹತ್ರ ದುಡ್ಡಿಲ್ಲ, ಬೇರೆಯವ್ರ ಕೈಯಿಂದ ದುಡ್ಡು ಕೊಡಿಸ್ಬಿಟ್ಟು ನಾವು ಸೆಂಟ್ರಲ್ ಸಿಗಾಕೊಂಬಿಡೋದು. ಏಯ್ಟ್ ಹೌಸ್ ನೋಡಿ, ನಮ್ಮ ತಪ್ಪಿಲ್ಲ ಅಂದರೂ ನಾವು ಒಳ್ಳೇದು ಮಾಡಿರ್ತೀವಿ, ನಮಗೆ ಕುತ್ತಿಗೆಗೆ ಬರುತ್ತೆ, ನಮ್ಮನ್ನು ಕೊಡು ಅಂತ ಹೇಳ್ಕೊತಾರೆ ಏಯ್ಟ್ ಹೌಸ್ ನಡಿಬೇಕಾದ್ರೆ. ಏಯ್ಟ್ ಹೌಸ್ ಮ್ಯಾರಿಡ್ ಲೈಫಲ್ಲಿ ಅನುಮಾನ ಜಾಸ್ತಿ ಮಾಡುತ್ತೆ. ಯಾರ್ಯಾರಿಗೆ ಏಯ್ಟ್ ಹೌಸ್ ನಡೆಯುತ್ತೆ ಮ್ಯಾರಿಡ್ ಲೈಫಲ್ಲಿ ಬರೀ ಅನುಮಾನ, ಬರೀ ಕೆಟ್ಟದ್ದು ಮಾತಾಡೋದು, ಕೆಟ್ಟದಾಗಿ ಬೈದಾಡೋದು, ಹೇ ಹೋಗಿ ನಿಮ್ಮ ಮನೆಗೆ ಅನ್ನೋದು, ಅಥವಾ ಒಂದೇ ಮಲ್ಲಿದ್ರೆ ಬೇರೆ ಬೇರೆ ಮಲ್ಕೊಂಬಿಡೋದು. ಏಯ್ಟ್ ಹೌಸ್ ಇರಿಟೇಷನ್ ಮನೆ, ಹೆವಿ ಇರಿಟೇಷನ್, ಸುಮ್ಮ ಸುಮ್ಮನೆ ಇರಿಟೇಷನ್ನು. ಅಯ್ಯೋ ನಾನು ಅಂದ್ಕೊಂಡು ನಂಗೆ ಆಗ್ತಾಯಿಲ್ಲ, ಎಲ್ಲ ಫೇಲ್ಯೂರು, ಎಲ್ಲ ಫೇಲ್ಯೂರು, ನನ್ನ ಅವಮಾನ ಮಾಡ್ತಾಯಿದ್ದಾರೆ, ನನ್ನ ಮಾತಿಗೆ ಬೆಲೆನೇ ಇಲ್ಲ, ಇದು ಕೋಪ ಜಾಸ್ತಿ ಆಗ್ತಕ್ಕಂಥದ್ದು ಏಯ್ಟ್ ಹೌಸ್. ಅದರಲ್ಲಿ ಮೇಯ್ನ್ ಪಾರ್ಟು ಭಗವಂತ ಇಟ್ಟರು ತಪ್ಪು ತಿಳುವಳಿಕೆ. ಏಯ್ಟ್ ಹೌಸು ತೆಗೆದು ಬಿಡುತ್ತೆ ಕುತ್ತಿಗೆನ ಜೀವನದಲ್ಲಿ. ಆದರೆ ಗ್ರಹಗಳು ನೋಡ್ತವೆ, ಇವನು ಒಳ್ಳೆ ಜೀವನ, ಮಧ್ಯಮ ಜೀವನ, ಕೆಟ್ಟ ಜೀವನ ಅಂತ ನೋಡಿ ಫಲ ಡಿಕ್ಲೇರ್ ಮಾಡ್ತಾರೆ ಏಯ್ಟ್ ಹೌಸ್ ನಡಿಬೇಕಾದ್ರೆ. ಅದೇ ಕೆಟ್ಟವನಿಗೂ ಏಯ್ಟ್ ಹೌಸ್ ನಡೀತಾನೇ ಇಲ್ಲ, ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ ಜಾತಕ, ಒಳ್ಳೇದೇ ಕೊಡ್ತಾನೆ ದೇವರು. ಯಾಕೆಂದ್ರೆ ಅವ್ನ ಪುಣ್ಯ ಇದೆ, ದೇವ್ರು ಯಾರಿಗೂ ಮೋಸ ಮಾಡಲ್ಲ. ನೋಡಿ, ದೇವ್ರದ್ದು ಪಕ್ಷಪಾತನೇ ಇಲ್ಲ. ಎಷ್ಟೋ ಜನ ದೇವ್ರ ಬಗ್ಗೆ ತಪ್ಪು ತಿಳ್ಕೊತಾರೆ, ಕೆಟ್ಟವ್ರಿಗೇನಪ್ಪ ದೇವ್ರು ಹಂಗೆ ಬಿಟ್ಕೊಂಡವನೇ, ಏನು ಮಾಡೋದೇ ಇಲ್ಲ, ಒಳ್ಳೆಯವ್ರಿಗೆ ಕಷ್ಟ ಕೊಡ್ತವನೆ ಅಂತ. ಕೆಟ್ಟವ್ರಿಗೆ ಕೊಡ್ತಾನೆ ಅಂದರೆ ದೇವ್ರು ಒಳ್ಳೆಯವನು, ಅದಕ್ಕೆ ಕೊಡ್ತಾವನೆ. ಯಾಕೆಂದರೆ ಅವ್ನು ಪುಣ್ಯ ಎಲ್ಲ ಖಾಲಿ ಮಾಡ್ಕೊಂಬಿಡ್ಲಿ ಅಂತ. ಅನ್ಭವಿಸ್ಕೊ, ಚೆನ್ನಾಗಿರು, ಎಂಜಾಯ್ ಮಾಡು.
ಒಟ್ಟು ನೀನು ಸರ್ವನಾಶ ಆಗೋಗಿ ಲಾಸ್ಟಲ್ಲಿ ಅಂತ ಇಟ್ಟಿರ್ತಕ್ಕಂಥದ್ದು. ಒಳ್ಳೆಯವ್ರಿಗೆ ಕಷ್ಟ ಏನು ಕೊಡ್ತಾನೆ ದೇವರು? ನೀನು ಸರಿ ದಾರಲ್ಲಿ ಬರಪ್ಪ, ನೀನು ಹಾಳಾಗೋಗ್ಬೇಡ, ನಂಗೆ ಇಷ್ಟ ಆಗಲ್ಲ. ಭಗವಂತನ ಇಚ್ಛೆ ಇದು. ಭಗವಂತ ನೋಡೋದಿಷ್ಟು, ಯಾರನ್ನೂ ಹಾಳು ಮಾಡೋಕ್ಕೆ ಇಷ್ಟಪಡಲ್ಲ ದೇವರು. ಒಳ್ಳೆಯವ್ರನ್ನ, ಕೆಟ್ಟವ್ರನ್ನಲ್ಲ, ಕೆಟ್ಟವ್ರನ್ನ ನಾಶ ಆಗಬೇಕು ಅಂತಲೇ ಬಯಸೋದು ದೇವರು. ಆದರೆ ಅವ್ರಿಗೂ ಒಳ್ಳೇದು ಮಾಡ್ತಾನೆ. ಸೊ ದೇವ್ರು is different. ದೇವ್ರ ಬಗ್ಗೆ ನಾವು ತಪ್ಪು ತಿಳ್ಕೊಂಡ್ವ ಜೀವನದಲ್ಲಿ, ಜೀವನ ಹಾಳಾಗೋದು ನಮ್ದ್ರಿ, ದೇವ್ರದಲ್ಲ. ದೇವರು ತೋರಿಸ್ತಾನಷ್ಟೇ. ಶಾಸ್ತ್ರಗಳು ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ಏನಕ್ಕೆ ಕೊಟ್ಟಿದ್ದಾನೆ? ನಮ್ಗಳಿಗೋಸ್ಕರ. ಸುಖ ಅಂದರೆ ಯಾವುದು, ದುಃಖ ಅಂದರೆ ಯಾವುದು, ತಪ್ಪು ತಿಳುವಳಿಕೆ ಅಂದರೆ ಯಾವುದು, ಒಳ್ಳೇದು ಅಂದರೆ ಯಾವುದು, ಕೆಟ್ಟದ್ದು ಅಂದರೆ ಯಾವುದು, ಎಲ್ಲನೂ ಹೇಳ್ಕೊಟ್ಟಿದ್ದಾನೆ ಭಗವಂತ ಒಂದೊಂದು ಅವತಾರದಲ್ಲೂ ಕೂಡ. ಸೊ ಇದನ್ನು ನಾವು ಕ್ಲಾರಿಟಿ ತೊಗೋಬೇಕಾಗತ್ತೆ. ಏಯ್ಟ್ ಹೌಸ್ ಇನ್ನೂ ಸಿಕ್ಕಾಪಟ್ಟೆ ಬರುತ್ತೆ, ಬಿಡಿಸಿ ಬಿಡಿಸಿ ಹೇಳೋಣ. ಯಾಕೆಂದರೆ ಇದು ಜಗತ್ತಿನಾದ್ಯಂತ ರಾಮಾಯಣದ ಬಗ್ಗೆ ತಪ್ಪು ತಿಳುವಳಿಕೆ ಇದೆ. ರಾಮ ಮನುಷ್ಯನೋ ದೇವರು ಅಂತ. ದೇವರೇ. ಮನುಷ್ಯ ಅಂತ ಯಾವ ವ್ಯಕ್ತಿ ಅನ್ಕೋತಾನೆ ಅವನೇ ದುಷ್ಟಬುದ್ಧಿ ಅವನು. ಯಾಕೆಂದರೆ ದುಷ್ಟಬುದ್ಧಿ ಇರೋದ್ರಿಂದನೇ ಭಗವಂತ ಅವನಿಗೆ ಅರ್ಥ ಮಾಡಿಸ್ತಾನೆ. ಒಂದು ತಿಳ್ಕೊಂಬಿಡಿ, ಯಾರ ಮನಸ್ಸು ಒಳ್ಳೇದಿದೆ ಭಗವಂತ ಯಾವತ್ತೂ ಮೋಸ ಮಾಡಲ್ಲ. ಶಾಸ್ತ್ರಗಳು ಅಂದರೆ ರಾಮಾಯಣ ಕರೆಕ್ಟಾಗಿ ತಿಳಿಸ್ತಾನೆ ಅವನಿಗೆ, ನೋಡಪ್ಪ ಹಿಂಗಿದೆ, ತಪ್ಪು ತಿಳ್ಕೊಬೇಡ, ಹಾಳಾಗೋಗ್ಬೇಡ ಅಂತ. ಯಾರ್ದು ದುಷ್ಟಬುದ್ಧಿ ಎಲ್ಲ ಚೆನ್ನಾಗಿ ಕೇಳ್ಕೊತೀರಾ, ಗೋವಿಂದನೇ ನಿಮ್ಮ ಕತೆ. ಏಕೆಂದರೆ ಏ ಶಿವನಿಗೆ ಪೂಜೆ ಮಾಡ್ಬಿಟ್ಟ ಅಂತ, ಸೀತೆ ಅನುಮಾನ ಮಾಡ್ಬಿಟ್ಟ ಅಂತ, ದೇವ್ರಿಗೆ ಗೊತ್ತ್ರಿ ಏನೇನು ಯಾವ್ಯಾವ ಟೈಮಲ್ಲಿ ಮಾಡಬೇಕು ಅಂತ. ಎಷ್ಟೋ ಜನ ದೇವ್ರ ಬಗ್ಗೆ ಬಗ್ಗೆ ಮಾತಾಡ್ತಾರೆ, ಜಗತ್ತಿನಾದ್ಯಂತ ಮಾತಾಡ್ತಾರೆ ದೇವ್ರ ಬಗ್ಗೆ, ಅದು ರಾಮನ ಬಗ್ಗೆ ಎಸ್ಪೆಷಲಿ. ಭಗವಂತ ರೀ ಭಗವಂತ, ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಭಗವಂತ ಇನ್ನೂ ಹೆಚ್ಚಿಗೆನೇ ಒಳ್ಳೇದು ಮಾಡ್ತಾನೆ. ಯಾರಿಗಿದು ಒಳ್ಳೆ ಭಾವನೆ ಬರುತ್ತೆ, ಓ ರಾಮ ದೇವರೇ ಕೆಲವು ಮಾಯೆಗಳಿಟ್ಟಿದ್ದಾನೆ, ಏಕೆಂದರೆ ಕೆಟ್ಟವರಿಗೋಸ್ಕರ, ಒಳ್ಳೆಯವ್ರಿಗಲ್ಲ, ಒಳ್ಳೆಯವರು ತಪ್ಪು ತಿಳ್ಕೊಬಾರ್ದು ಅಂತ ಡಿಸಿಷನ್ ಯಾವ ವ್ಯಕ್ತಿ ಬರ್ತಾನೆ, ಒಳ್ಳೆ ಗುಣಗಳು ಆ್ಯಕ್ಟಿವೇಟ್ ಆಗುತ್ತೆ. ಸಿಂಪಲ್ ಮೆಥಡ್ ಭಗವಂತನದ್ದು. ಓಕೆ, ಇಷ್ಟನ್ನು ಮುಗಿಸೋಣ. ನೆಕ್ಸ್ಟು ಇದರದೇ ಭಾಗ ಮುಂದೆ ನೋಡೋಣ. ಏಯ್ಟ್ ಹೌಸ್ ಬಗ್ಗೆ ಸಿಂಪಲಾಗಿ ತಿಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.